ನಿನ್ನೆ ದಿನಾಂಕ 16/12/2025ರಂದು ನಮ್ಮ ಬ್ಯಾಡರಹಳ್ಳಿ ಪೊಲೀಸ್ ಸ್ಟೇಷನ್ನಲ್ಲಿ ಮುಖೇಶ್ ಬಾಯ್ ಎಂಬುವರು ಬಂದು ಒಂದು ದೂರನ್ನು ನೀಡ್ತಾರೆ. ಸೊ ಈ ದೂರಿನ ಸಾರಾಂಶ ಏನಂತಂದರೆ, 15/12/2025ರ ರಾತ್ರಿ ಸುಮಾರು 11:30 ಸಮಯದಲ್ಲಿ ಅವರು ಒಂದು ಗಾಡಿಯಲ್ಲಿ ಈ ಪಾನ್ ಮಸಾಲ ಪ್ಯಾಕೆಟ್ಗಳನ್ನ ತೆಗೆದುಕೊಂಡು ಹೋಗ್ತಿರ್ಬೇಕಾದ್ರೆ ಒಬ್ಬರು ಮಾಗಡಿ ಮಂಜು ಮತ್ತು ಆತನ ಸಹಚರರು ಬಂದು ಇದನ್ನು ಗಾಡಿಗೆ ಅಡ್ಡಗಟ್ಟಿ ಅವರನ್ನು ಹೊಡೆದು ಗಾಡಿಗೂ ಕೂಡ ಡ್ಯಾಮೇಜ್ ಮಾಡಿ ಅವರಿಂದ ಫೋರ್ಸ್ಫುಲಿ ಅವ್ರನ್ನ ಇನ್ನೊಂದು ಕಡೆ ಕರ್ಕೊಂಡೋಗಿ ಅವರಿಂದ ಹಣಕ್ಕೆ ಬೇಡಿಕೆ ಇಟ್ಟು ಸುಮಾರು 2 ಲಕ್ಷ ಅಷ್ಟು ಹಣವನ್ನು ಅವರಿಂದ ಪಡೆದುಕೊಂಡಿರ್ತಾರೆ ಅಂತ ಹೇಳಿ ಒಂದು ದೂರನ್ನು ನೀಡಿರ್ತಾರೆ. ಅದರಂತೆ ನಾವು ಒಂದು ಪ್ರಕರಣವನ್ನು ದಾಖಲು ಮಾಡಿರ್ತೀವಿ. ಪ್ರಕರಣವನ್ನು ದಾಖಲು ಮಾಡಿ ಇದರಲ್ಲಿ A1 ಆರೋಪಿಯಾದಂತಹ ಮಂಜು ಅನ್ನೋರನ್ನ ಈಗಾಗಲೇ ದಸ್ತಗಿರಿ ಮಾಡಿದ್ದೀವಿ. ಉಳಿದವರನ್ನು ಕೂಡ ಐಡೆಂಟಿಫೈ ಮಾಡಿ ಆದಷ್ಟು ಬೇಗ ದಸ್ತಗಿರಿ ಮಾಡಲು ಕ್ರಮ ಜರುಗಿಸಲಾಗ್ತಾ ಇದೆ.
ಇವ್ರ ಮೇಲೆ ಹಿಂದಿನ ಕೂಡ ಸಾಕಷ್ಟು ಪ್ರಕರಣ ದಾಖಲಾಗಿದೆ ಅಂತ ಹೇಳ.
ಅದನ್ನ ಮಾಹಿತಿಯನ್ನು ಕಲೆ ಹಾಕ್ತಾ ಇದ್ದೀವಿ. ಸ್ವಲ್ಪ ಅಪರಾಧ ಹಿನ್ನೆಲೆ ಇರೋರು ಇದ್ದಾರೆ ಅನ್ನೋದು ತಿಳಿದು ಬಂದಿದೆ. ಆದರೆ ಇನ್ನೂ ಬೇರೆ ಬೇರೆ ಸ್ಟೇಷನ್ಗಳಲ್ಲಿ ಏನೇನು ಪ್ರಕರಣಗಳಾಗಿದೆ ಅನ್ನೋದು ಮಾಹಿತಿಯನ್ನು ಕಲೆ ಹಾಕ್ತಾ ಇದ್ದೀವಿ. ಹೌದು, ಆ ಪ್ರಕರಣಗಳ ಬಗ್ಗೆ ಕೂಡ ಮಾಹಿತಿ ಕಲೆ ಹಾಕಿ ಮುಂದಿನ ಸೂಕ್ತ ಕ್ರಮ ಏನು ಜರುಗಿಸ್ಬೇಕು ಅದು ಮಾಡ್ತೀವಿ.
ಇವ್ರ ಪೀಣ್ಯದಲ್ಲಿ ಯಾರಿಗೋ ಉದ್ಯಮಿ ಈ ಥರ.
ಈಗ ಕೆಲವೊಬ್ಬರು, ಈಗ ಒಬ್ಬರು ಯಾರೋ ದೂರು ಕೊಡಲಿಕ್ಕೆ ಮಾಹಿತಿ ಅಂದರೆ ಇನ್ನೂ ಮುಂದೆ ಬರಲಿಕ್ಕೆ ತಯಾರಾಗ್ತಾ ಇದ್ದಾರೆ ಅಂತ ಗೊತ್ತಾಗಿದೆ ನಮಗೂ ಕೂಡ. ಇನ್ನು ಸ್ಟೇಷನ್ಗೆ ಬಂದು ಅವರು ದೂರು ಕೊಟ್ಟರೆ ನಾವು ಅವರು ಈ ಹಿಂದೆ ಇದೊಂದೇ ಅಲ್ಲ, ಇನ್ನೂ ಯಾವುದಾದ್ರೂ ಪ್ರಕರಣಗಳಲ್ಲಿ ಭಾಗಿಯಾಗಿದ್ದು ಅದು ದೂರು ಯಾವುದೇ ಕಾರಣದಿಂದ ಯಾರೋ ದೂರು ಕೊಡದಿರ ಇದ್ದರೂ ಕೂಡ ಅವರು ಆರಾಮಾಗಿ ಬಂದು ಸ್ಟೇಷನಲ್ಲಿ ದೂರು ಕೊಟ್ಟರೆ ನಾವು ಅವ್ರ ಮೇಲೆ ಪ್ರಕರಣಗಳನ್ನು ದಾಖಲಿಸಿ ಕಾನೂನು ರೀತ್ಯ.